ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ನಾವು ಹೋದ ಸಂಚಿಕೆಗಳಲ್ಲಿ ಒಂದು ಲರ್ನಿಂಗ್ ಆಟ್ ಯುನೋ ವೇದಿಕ್ ಪ್ರಕಾರ ಕಲಿಕೆ ಹೇಗಾಗತ್ತೆ ಅಂತ ನೋಡಿದ್ವಿ. ಈ ಸಂಚಿಕೆಯಲ್ಲಿ learning attitude, right learning attitude ಅಂದರೆ ಯಾವ ಆ್ಯಟಿಟ್ಯೂಡ್ ಅಂತ ನೋಡೋಣ. ಅದರಲ್ಲಿ ನಾವು ಆಲ್ರೆಡಿ ಕಲ್ತ್ವಿ, ಸರಿಯಾದ ಯುನೋ ಹ್ಯೂಮಿಲಿಟಿ ಇರಬೇಕು, ವಿನಮ್ರತೆ ಇರಬೇಕು, ರೆಸ್ಪೆಕ್ಟ್ ಗೌರವ ಇರಬೇಕು ಅಂತೆಲ್ಲ. ಸೊ ಹ್ಯೂಮಿಲಿಟಿಗೆ ಇನ್ನೊಂದು ಪದ ಹೇಳ್ತಾರೆ, ಡೌನ್ ಟು ಅರ್ತ್ ಅಂತ ಹೇಳ್ತಾರೆ. ಸೊ ಈ ಡೌನ್ ಟು ಅರ್ತ್ ಅಂದರೆ ಅದಕ್ಕೂ ಈ ಅರ್ತ್ ಅಂದರೆ ಭೂಮಿಗೂ ಏನು ಸಂಬಂಧ, ನಮ್ಮ ಆ್ಯಟಿಟ್ಯೂಡ್ಗೂ ಭೂಮಿಗೂ ಏನು ಸಂಬಂಧ ಅಂತ ನೋಡೋಣ. ಇವಾಗ ಡೌನ್ ಟು ಅರ್ತ್ ಆ್ಯಟಿಟ್ಯೂಡ್ ಅಂದರೆ ನಮ್ಮನ್ನು ನಾವು ಹಂಬಲ್ ಆಗಿ ಇಟ್ಕೊಳ್ಳೋದು, ಅಂದರೆ ಒಂದು ವಿನಮ್ರವಾಗಿ ಇರೋದು. ಅದಲ್ಲದೆ ನಮ್ಮಲ್ಲಿ ಯಾವುದೇ ತರಹದ ಇಂಪೇಷನ್ಸ್ ಅಂದರೆ ತಾಳ್ಮೆ ಇಲ್ಲದೇ ಇರೋ ಅಂಥದ್ದು, ಅಂದರೆ ನಮ್ಮಲ್ಲಿ ನನಗಿದು ಬೇಕು ಅಂದರೆ ಈಗಲೇ ಬೇಕು ಅಂತ ಏನು ಇಂಪೇಷನ್ಸ್ ಇದೆ, ತಾಳ್ಮೆ ಇಲ್ಲದೆ ಇರೋದು, ಅದಿರಬಾರ್ದು. ಅಂದರೆ ನನಗೆ ಈ ವಿಷಯ ಬೇಕು ಅಂದರೆ ಈ ಕ್ಷಣನೇ ಬೇಕು, ಈ ಒಂದು ಗಂಟೆನಲ್ಲಿ ನನಗೆ ಈ ವಿಷಯ ಗೊತ್ತಾಗ್ಬಿಡ್ಬೇಕು, ನನಗೆ ಏನು ಪ್ರಶ್ನೆ ನನ್ನಲ್ಲಿ ಮೂಡಿದೆಯೋ ಅದಕ್ಕೆ ಉತ್ತರ ನನಗೆ ಈ ಕ್ಷಣ ಗೊತ್ತಾಗಬೇಕು, ಅಥವಾ ಇನ್ನು ಏನೋ ಸ್ವಲ್ಪ ನಿಮಿಷದಲ್ಲಿ ನನಗೆ ಯಾರೋ ಬಂದು ಹೇಳ್ಬಿಡ್ಬೇಕು. ಯಾಕಂದರೆ ನಾವು ಎಲ್ಲನೂ ಗೂಗಲ್ ಮಾಡ್ತೀವಲ್ವಾ, ನಾವು ಗೂಗಲ್ ಮಾಡಿದಾಗ ಅದು ಇನ್ಸ್ಟೆಂಟಾಗಿ ಏನೋ ಒಂದು ಉತ್ತರ ಕೊಡುತ್ತೆ. ಸೊ ಹಾ ನಮಗೆ ಅದು ಒಂದು ಅಭ್ಯಾಸ ಆಗಿದೆ. ಆ ಗೂಗಲಿಂದ ಇನ್ಸ್ಟೆಂಟಾಗಿ ಇನ್ಫಾರ್ಮೇಷನ್ ಪಡೆಯೋದ್ರಿಂದ ನಮಗೇನು ಅನ್ಸುತ್ತೆ, ನನಗೆ ಏನೇ ಬೇಕಿದ್ರೂ ಅದನ್ನು ನಾನು ಕೂಡಲೇ ತಕ್ಷಣ ಪಡೆದ್ಬಿಡ್ಬೇಕು ಅಂತ. ಅದು ಹಾಗಾಗಿ ನಮ್ಮಲ್ಲಿ ಒಂದು ತಾಳ್ಮೆಯ ಮನೋಭಾವ ಇಲ್ಲ. ಆದರೆ ಕಲಿಕೆಯಲ್ಲಿ ಆ್ಯಟಿಟ್ಯೂಡ್ ಏನಿರಬೇಕು ಅಂದರೆ ನಾನು ಸದಾ ಓಪನ್ ಆಗಿರಬೇಕು. ಅಂದರೆ ಯಾವುದೇ ಒಂದು ಜ್ಞಾನವನ್ನು ರಿಸೀವ್ ಮಾಡೋದಕ್ಕೆ ಒಂದು ಓಪನ್ ಆಗಿರಬೇಕು. ಅಂದರೆ ಒಂದು ನನ್ನಲ್ಲಿ ಒಂದು ಗ್ರಹಿಸುವ ರಿಸೆಪ್ಟಿವ್ ಕ್ವಾಲಿಟಿ ಇರಬೇಕು. ಅದನ್ನು ನಾನು ನನ್ನನ್ನು ನಾನು ಮುಚ್ಕೊಂಡ್ಬಿಡಬಾರ್ದು ಏನೋ ಕಲಿಕೆಗೆ, ಜ್ಞಾನಕ್ಕೆ. ಅದಲ್ಲದೆ ಯಾವುದೇ ಥರದ ಒಂದು ಹರಿ ಇರಬಾರ್ದು. ಲೈಕ್ ನನಗೆ ಹರಿ ಅಂದರೆ H U R R Y, H A R I ಹರಿ ಅಲ್ಲ, H U R R Y hurry. ಅಂದರೆ ಯಾವುದೇ ತರಹದ ಏನು ಹೇಳೋದು, ನನಗೆ ಈ ತಕ್ಷಣ ಈ ಕೂಡಲೇ ಬೇಕು ಅಂತ ಏನಿರುತ್ತೆ ಅದಿರಬಾರ್ದು. ಯಾಕಂದರೆ ಆಗಲೇ ಹೇಳ್ದಂಗೆ ಅದು ಗೂಗಲಿಂದ ಬಂದಿರೋದು ಆ ಆ್ಯಟಿಟ್ಯೂಡು. ಇವಾಗ ಏನು ಇನ್ಫಾರ್ಮೇಷನ್ ಜಂಕೀಸ್ ಅಂತ ಕರೀತಾರೆ, ಅಂದರೆ ಸದಾಕಾಲ ಅವ್ರಿಗೆ ಇನ್ಫಾರ್ಮೇಷನ್ ಬೇಕು, ನನಗೆ ಈ ಇನ್ಫಾರ್ಮೇಷನ್ ಬೇಕು, ಆ ಇನ್ಫಾರ್ಮೇಷನ್ ಬೇಕು, ಅದು ನನಗೆ ಉಪಯೋಗಕ್ಕೆ ಬರುತ್ತೋ ಇಲ್ವೋ ನೋಡಲ್ಲ, ಸುಮ್ಮನೆ ಅವ್ರಿಗೆ ಎಲ್ಲ ಇನ್ಫಾರ್ಮೇಷನ್ ಬೇಕು ಅಷ್ಟೇ, ಕಲೆಕ್ಟ್ ಮಾಡ್ಕೋತಾ ಇರ್ತಾರೆ. ಸೊ ಅವ್ರ ಆ್ಯಟಿಟ್ಯೂಡ್ ಇರೋದು ಹಿಂಗೇನೆ, ಏನೇ ಬೇಕಿದ್ರೂ ಓ ನಂಗೆ ಈಗಲೇ ಗೊತ್ತಾಗ್ಬಿಡ್ಬೇಕು, ತಕ್ಷಣ ಗೊತ್ತಾಗ್ಬಿಡ್ಬೇಕು ಅಂತ. ಯಾಕಂದರೆ ಇದು ಫಾಸ್ಟ್ ಫುಡ್ ಕಲ್ಚರಿಂದನೂ ಬಂದಿದೆ. ನಾವು ಅಡುಗೆ ಕೂಡ ಹಾಗೆ ಮಾ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಹೋಟ್ಲಿಗೆ ಹೋಗ್ತೀವಿ, ಜಸ್ಟ್ ಆರ್ಡರ್ ಮಾಡಿಬಿಡ್ತೀವಿ, ಅದು ನನಗೆ ಕೂಡಲೇ ಬಂದುಬಿಡಬೇಕು ಎರಡು ನಿಮಿಷದಲ್ಲಿ. ಸೊ ಆದರೆ ಜ್ಞಾನವನ್ನು ಜೀರ್ಣಿಸ್ಕೊಳ್ಳೋದು ಆಹಾರಕ್ಕಿಂತ ದೊಡ್ಡ ವಿಷಯ. ಸೊ ಹೇಗೆ ನಾವು ಆಹಾರ ಜೀರ್ಣಿಸ್ಕೋತೀವೋ ನಾವು ಜ್ಞಾನವನ್ನು ಕೂಡ ಜೀರ್ಣಿಸ್ಕೋಬೇಕು ಸರಿಯಾದ ರೀತಿಯಲ್ಲಿ. ಸೊ ಅದು ಅದಕ್ಕೆ ಒಂದು ಸ್ವಲ್ಪ ಸಮಯವನ್ನು ಹಿಡಿಯುತ್ತೆ. ಈ ಥರ ನಾವು ಜ್ಞಾನವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಡೌನ್ ಟು ಅರ್ತ್ ಆಟಿಟ್ಯೂಡಲ್ಲಿ ಏನು ಮುಖ್ಯ ಅಂದರೆ ನಾವು ಹತಾಶರಾಗಬಾರ್ದು, ಡಿಸ್ಕರೇಜ್ ಆಗಬಾರ್ದು ಬಾರ್ದು. ಇವಾಗ ನಾನು ಏನೋ ಒಂದು ಜ್ಞಾನವನ್ನು ಪಡೀಲಿಕ್ಕೆ ಹೊರಟಿದ್ದೀನಿ, ಆವಾಗ ನನಗೆ ನನಗೆ ಹೆಂಗೆ ಬೇಕೋ ಕೂಡಲೇ ನನಗೆ ಸಿಗಲಿಲ್ಲ, ಆವಾಗ ನಾನು ಹತಾಶಳಾಗಿ ಅದನ್ನ ಕೈ ಬಿಟ್ಬಿಡಬಾರ್ದು ಅಥವಾ ಬೇಜಾರು ಮಾಡ್ಕೋಬಾರ್ದು ಅಥವಾ ಏನೋ ದುಃಖ ಪಟ್ಕೊಂಡು ಕೂತ್ಕೋಬಾರ್ದು. ಅದಕ್ಕೆ ಒಂದು ಪದ ಇದೆ, ಪರ್ಸಿವಿಯರೆನ್ಸ್ ಅಂತ ಒಂದು ವರ್ಡ್ ಇದೆ ಇಂಗ್ಲೀಷಲ್ಲಿ. ಪರ್ಸಿವಿಯರೆನ್ಸ್ ಅಂದರೆ ಏನು? ಪಟ್ಟು ತೊಡೋದು. ನಾನು ಇದನ್ನು ಪಟ್ಟು ತೊಟ್ಬಿಟ್ಟು ನಾನು ಪಡಿತೀನಿ ಅಂತ. ಇದಕ್ಕೂ ಹಠಕ್ಕೂ ವ್ಯತ್ಯಾಸ ಇದೆ. ಹಠ ಬೇರೆ, ಹಠ ಅಂದರೆ ಸ್ಟಬರ್ನೆಸ್, ಅದು ಬೇರೆ. ಹಠ ಅಂದರೆ ಅದು ಫೋರ್ಸ್ಫುಲ್ಲಾಗಿ ಪಡೆಯೋದು, ಲೈಕ್ ಸಾಧ್ಯ ಇಲ್ಲದೆ ಇರೋದನ್ನು ಪಡೆಯೋದಕ್ಕೆ ಹಠವಾಗಿ ಹಠ ಮಾಡೋದು, ಅದು ಬೇರೆ. ಆದರೆ ಇದು ಪರ್ಸಿವಿಯರೆನ್ಸ್ ಬೇರೆ. ಪರ್ಸಿವಿಯರೆನ್ಸ್ ಅಂದರೆ ಪುನಃ ಪುನಃ ಪ್ರಯತ್ನ ಪಡೋದು. ಲೈಕ್ ನನಗೆ ಇದು ಸಂಕಲ್ಪದ ಮೂಲಕ, ಒಂದು ದೃಢವಾದ ಅಚಲವಾದ ಸಂಕಲ್ಪದ ಮೂಲಕ ನನಗೆ ಏನು ಬೇಕೋ ಅದನ್ನ ಪಟ್ಟು ತೊಟ್ಟು ಹಿಡಿಯೋದು, ಅದು ಪರ್ಸಿವಿಯರೆನ್ಸ್. ಇದು ಎಲ್ಲಿಂದ ಬರ್ತಾ ಇದೆ ಈ ಗುಣ ಅಂದರೆ ಅರ್ತ್ ಎಲಿಮೆಂಟಿಂದ, ಭೂಮಿ ಪೃಥ್ವಿ ತತ್ವದಿಂದ ಈ ಗುಣಲಕ್ಷಣ ಬರ್ತಾ ಇದೆ. ಈ ಆಟಿಟ್ಯೂಡ್ ಆಫ್ ಪರ್ಸಿವಿಯರೆನ್ಸ್ ಏನಿದೆ ಇದು ಒಂದು ತುಂಬ ಇಂಪಾರ್ಟೆಂಟ್ ಆಟಿಟ್ಯೂಡ್. ಇದು ನಮಗೆ ಏನು ಬೇಕೋ ಅದು ನಮಗೆ ತಕ್ಷಣಕ್ಕೆ ಸಿಗದೇ ಇದ್ದಾಗ ಈ ಪರ್ಸಿವಿಯರೆನ್ಸ್ ಅನ್ನೋ ಆಟಿಟ್ಯೂಡ್ ತುಂಬ ಮುಖ್ಯ. ಯಾಕಂದರೆ ಈ ಆ್ಯಟಿಟ್ಯೂಡಿಂದನೇ ನಾವು ನಾನು ಸರಿಯಾದದನ್ನು ಮಾಡ್ತೀನಿ, ಮತ್ತೆ ಇನ್ನೊಂದು ಸತಿ ಮಾಡ್ತೀನಿ, ನನಗೆ ಸರಿಯಾದ ರಿಸಲ್ಟ್ ಬರೋ ತನಕ ನಾನು ಮಾಡ್ತಾನೇ ಇರ್ತೀನಿ ಅಂತ. ಅದಕ್ಕೆ ಯಾವುದೇ ಥರದ ಹೆದರ್ಕೊಳ್ಳೋದು ಅಥವಾ ಈ ರಿಪೀಟ್ ಮಾಡೋಕ್ಕೆ, ರಿಪೀಟೆಡ್ಡಾಗಿ ಪ್ರಯತ್ನ ಪಡೋದಕ್ಕೆ, ಪುನಃ ಪುನಃ ಅದನ್ನೇ ಮಾಡೋದಕ್ಕೆ ಯಾವುದೇ ಥರ ಹಾರ್ಡ್ ವರ್ಕ್ ಏನಿದೆ ಆ ಶ್ರಮವನ್ನು ಪಡೋದಕ್ಕೆ ಹಿಂಜರಿಯಲ್ಲ. ಈ ಪ್ರಿನ್ಸಿಪಲ್ ನಮಗೆ ಅರ್ಥ ಆಗದೆ ಇದ್ದರೆ ನಮಗೆ ಅದು ಕಷ್ಟ ಆಗುತ್ತೆ. ಇದಕ್ಕೆ ನಿಮಗೆ ಒಂದು ಉದಾಹರಣೆ ಕಥೆಯ ರೂಪದಲ್ಲಿ ಹೇಳಬೇಕು ಅಂದರೆ, ಮಹಾಭಾರತದಲ್ಲಿ ನಿಮಗೆ ತುಂಬ ಉಪಕಥೆಗಳು ಬರುತ್ತೆ, ತುಂಬ ಉಪಕಥೆಗಳಿದೆ. ಅಂದರೆ ಮೇನ್ ಮಹಾಭಾರತ ಕೌರವ ಪಾಂಡವರ ಕತೆ ಬಿಟ್ಟು ಬೇರೆ ಸಣ್ಣ ಸಣ್ಣ ಉಪಕಥೆಗಳು ಬರುತ್ತೆ. ಅಲ್ಲಿ ಒಂದು ಉಪಕಥೆ ಬರುತ್ತೆ. ಸೊ ಈ ಈ ಉಪಕಥೆ ನನಗೆ ಇನ್ನೂ ನೆನಪಿದೆ, ಯಾಕೆ ಅಂದರೆ ಇದೇ ಕಾರಣಕ್ಕೆ. ಸೊ ಅಲ್ಲಿ ಒಂದು ಆಗಿನ ಕಾಲದಲ್ಲೆಲ್ಲ ಅವರು ಗುರುವಿನ ಸೇವೆ ಮಾಡ್ತಾ ಶಿಷ್ಯಂದರು ಅವರ ಗುರುಕುಲದಲ್ಲೇ ಇದ್ಬಿಡ್ತಾ ಇದ್ರು. ಸೊ ಹೀಗೆ ಒಬ್ಬ ವ್ಯಕ್ತಿ ಗುರುವಿನ ಆಶ್ರಮಕ್ಕೆ ಹೋಗಿದ್ದಾನೆ ಪಾಠವನ್ನು ಕಲೀಲಿಕ್ಕೆ. ಗುರು ಆ ಒಂದು ಶಿಷ್ಯನಿಗೆ ಮಾತ್ರ ಏನನ್ನೂ ಹೇಳ್ಕೊಡ್ತಾ ಇಲ್ಲ, ಎಲ್ಲ ಶಿಷ್ಯಂದ್ರಿಗೂ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಹೋದರು, ಇವನು ಬಾಲ್ಯ ಆಯಿತು, ಯೌವನ ಆಯಿತು, ಮಧ್ಯವಯಸ್ಕನಾದ, ಎಲ್ಲನೂ ಆಯಿತು, ಇವ್ರಿಗೆ ಒಂದು ಚೂರು ವಿದ್ಯೆ ಹೇಳ್ಕೊಟ್ಟೇ ಇಲ್ಲ. ಇವ್ರು ಹಾಗೇ ಮಾಡ್ತಾನೆ ಇದ್ದಾನೆ, ಸೇವೆ ಮಾಡ್ತಾ ಇದ್ದಾನೆ, ಸೇವೆ ಮಾಡ್ತಾ ಇದ್ದಾನೆ, ಏನೋ ಏನೇನು ಮಾಡಬೇಕು ಬೇಸಿಕ್ಸ್ ಎಲ್ಲ ಮಾಡ್ತಾ ಇದ್ದಾನೆ, ಆದರೆ ವಿದ್ಯೆ ಮಾತ್ರ ಹೇಳ್ಕೊಡ್ತಾ ಇಲ್ಲ.
ಒಂದಿನ ಅವನು ಏನೋ ನೀರು ತರಕೋ ಏನೋ ಹೋದಾಗ ಅವನು ಮುಖವನ್ನು ನೀರಿನ ಏನೋ ರಿಫ್ಲೆಕ್ಷನಲ್ಲಿ ನೋಡ್ಕೊಂಡಾಗ ಗೊತ್ತಾಗತ್ತೆ ಅವನಿಗೆ ಬಿಳಿ ಕೂದಲು ಬಂದ್ಬಿಟ್ಟಿದೆ ಅಂತ. ಬಿಳಿ ಕೂದಲು ಬಂದರೂ ಕೂಡ ಅವನಿಗೆ ಯಾವುದೇ ತರಹದ ಜ್ಞಾನ ಇನ್ನೂ ಕೊಟ್ಟಿಲ್ಲ ಗುರುಗಳು. ಆವಾಗ ಅವನಿಗೆ ಬೇಜಾರಾಗತ್ತೆ. ಆವಾಗ ಅವನು ಗುರುಗಳ ಹತ್ರ ಹೋದಾಗ ಆವಾಗ ಅವನಿಗೆ ಒಂದೇ ವಾಕ್ಯದಲ್ಲಿ ಒಂದೇ ಒಂದು ವಾಕ್ಯದಲ್ಲಿ ಆ ಇಶ್ ಅಷ್ಟೂ ವೇದಗಳ ಸಾರವನ್ನು ಹೇಳ್ಕೊಟ್ಬಿಟ್ಟು ಅವನಿಗೆ ಉದ್ಧಾರ ಮಾಡ್ತಾರೆ. ಅಂದರೆ ಅದು ಅವ್ರ ಅವನ ಪರೀಕ್ಷೆ. ಆ್ಯಕ್ಚುಲಿ ಗುರುಕುಲದಲ್ಲಿ ಹೇಗೆ ಪಾಠ ಹೇಳ್ಕೊಡ್ತಾ ಇದ್ರು ಎಲ್ಲರಿಗೂ ಸಮಾನರಾಗಿ ಒಂದೇ ಥರ ಹೇಳ್ಕೊಡ್ತಾ ಇರಲಿಲ್ಲ. ಯಾರಿಗೆ ಏನನ್ನ ಪರೀಕ್ಷೆ ಮಾಡಬೇಕು ಅದನ್ನು ಪರೀಕ್ಷೆ ಮಾಡಿಯೇ ಕೊಡ್ತಾ ಇದ್ದಿದ್ದು. ಸೊ ಹೀಗೆ ಅದಕ್ಕೆ ಪರ್ಸಿವಿಯರೆನ್ಸ್ ಅನ್ನೋ ಆ್ಯಟಿಟ್ಯೂಡ್ ತುಂಬ ಮುಖ್ಯ ವೇದಿಕಲ್ಲಿ. ಸೊ ಅದಲ್ಲದೆ ನಮಗೆ ಡೌನ್ ಟು ಅರ್ತ್ ಆ್ಯಟಿಟ್ಯೂಡಲ್ಲಿ ನಮಗೆ ಎನ್ಕರೇಜ್ಮೆಂಟ್ ಬೇಕು ಅಂತ ಇರಬಾರ್ದು. ಇವಾಗ ಈಗಿನ ಮಾಡರ್ನ್ ಸಿಸ್ಟಮಲ್ಲಿ ಏನು ಕಲಿಬೇಕು ಕಲಿಬೇಕು ಅಂದರೆ ನನಗೆ ಎಲ್ಲ ಯಾರೋ ಒಬ್ರು ಹೊರಗಡೆಯಿಂದ ಬಂದು ಒಂದು ಪ್ರೋತ್ಸಾಹ ಕೊಡಬೇಕು, ಒಂದು ಮೋಟಿವೇಶನ್ ಮಾಡಬೇಕು, ಪೆಪ್ ಟಾಕ್ ಕೊಡಬೇಕು, ಇಲ್ಲ ನಿನ್ನ ಕೈಲಿ ಮಾಡೋಕ್ಕಾಗತ್ತೆ, ನೀನು ಹಾಗೆ ಹೀಗೆ ಇದೆಲ್ಲ ಒಂದು ಹುರಿ ತುಂಬಿಸಿ ಕಳಿಸ್ಬೇಕು ನಮಗೆ. ಸೊ ವೇದಿಕಲ್ಲಿ ಹಾಗಲ್ಲ, ಯಾವುದೇ ತರಹದ ಹೊರಗಡೆಯಿಂದ ಎನ್ಕರೇಜ್ಮೆಂಟ್ ಇರಬಾರ್ದು. ಯಾರಿಗೆ ನಿಜವಾದ ಪ್ರಾಪರ್ ಲರ್ನಿಂಗ್ ಆ್ಯಟಿಟ್ಯೂಡ್ ಇರುತ್ತೆ ಅವ್ರಿಗೆ ಗುರುವಿಂದ ಆಗಲಿ ಅಥವಾ ಬೇರೆಯವರಿಂದಾಗಲಿ ನನಗೆ ಒಂದು ಎಕ್ಸ್ಟರ್ನಲ್ ಮೋಟಿವೇಶನ್ನು, ಪಂಪಪ್ಪು, ಪುಷಪ್ಪು ಏನೂ ಇರಬಾರ್ದು. ಆ ಎನ್ಕರೇಜ್ಮೆಂಟ್ ಅವಶ್ಯಕತೆ ಇದೆ ಅಂದರೆ ನಮ್ಮಲ್ಲಿ ಲರ್ನಿಂಗ್ ಆ್ಯಟಿಟ್ಯೂಡ್ ಇಲ್ಲ ಅಂತ ಅರ್ಥ. ಸೊ ಗುರುಗಳು ನಮ್ಮನ್ನು ಯಾವ ಥರ ಟೆಸ್ಟ್ ಮಾಡ್ತಾರೆ ಅಂತ ಈ ಥರ ಗೊತ್ತಾಗತ್ತೆ. ಸೊ ನಾವು ಬೇಜಾರು ಮಾಡಿಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ ಅಂದರೆ ನನ್ನಲ್ಲಿ ಲರ್ನಿಂಗ್ ಆ್ಯಟಿಟ್ಯೂಡ್ ಇಲ್ಲ, ಪರ್ಸಿವಿಯರೆನ್ಸ್ ಇಲ್ಲ ಅಂತ ಅವರು ಜಡ್ಜ್ ಮಾಡ್ತಾರೆ. ಸೊ ನಮ್ಮಲ್ಲಿ ಕಲಿಕೆ ಮೇಲೆ ಫೋಕಸ್ ಇಲ್ಲದೇ ಇದ್ದಾಗಲೇ ನಮಗೆ ಎಕ್ಸ್ಟರ್ನಲಿಂದ ಒಂದು ಎನ್ಕರೇಜ್ಮೆಂಟ್ ಬೇಕು, ಮೋಟಿವೇಶನ್ ಬೇಕು. ಇಲ್ಲ ಮಾಡು, ನೀನು ಮಾಡು, ನಿನ್ನ ಕೈಲಾಗತ್ತೆ, ಮಾಡು ಮಾಡು ಅಂತ ಇನ್ನೊಬ್ಬರು ಬಂದು ಹೇಳಬೇಕು. ಆದರೆ ಹಂಗಿರಬಾರ್ದು, ನನ್ನ ಒಳಗಿಂದಾನೇ ಅದು ಅದು ನನಗೆ ಬರಬೇಕು. ಇಲ್ಲ ನಾನು ಕಲಿತೀನಿ, ನಾನು ಇನ್ನೊಂದು ಸತಿ ಪ್ರಯತ್ನ ಮಾಡ್ತೀನಿ, ನಾನು ಏನೋ ತಪ್ಪು ಮಾಡಿದ್ದೀನಿ, ನಾನು ತಿದ್ಕೋತೀನಿ ಅಂತ ಏನು ನನ್ನ ಒಳಗಡೆಯಿಂದ ಸೆಲ್ಫ್ ಡ್ರಿವನ್ ಬರುತ್ತೆ, ಅದು ಆ ಡೌನ್ ಟು ಅರ್ತ್ ಆಟಿಟ್ಯೂಡಿಂದ ಬರುತ್ತೆ. ಅಂದರೆ ಪೃಥ್ವಿ ತತ್ವ ನಮಗೆ ಅದನ್ನು ಹೇಳ್ಕೊಡೋದು, ಅದಕ್ಕೆ ಗ್ರೌಂಡಿಂಗ್ ಮಾಡೋದು ಅಷ್ಟು ಮುಖ್ಯ. ಸೊ ಅದಕ್ಕೆ ಆ ಪೃಥ್ವಿ ತತ್ವದ ಜೊತೆ ಕನೆಕ್ಟ್ ಆಗೋದು ಅಷ್ಟು ಮುಖ್ಯ. ಸೊ ಇವಾಗಿನ ಆ್ಯಟಿಟ್ಯೂಡ್ ಏನಿದೆ ಅಂದರೆ ನಂಗೆ ಆಲ್ರೆಡಿ ಎಲ್ಲ ಗೊತ್ತಿದೆ ಅಂತ, ಅದು ಇನ್ನೊಂದು ಆ್ಯಟಿಟ್ಯೂಡು. ಒಂದ ಹತಾಶರಾಗಿ ಡಿಸ್ಕರೇಜ್ ಆಗಿಬಿಡ್ತಾರೆ, ಇಲ್ಲ ನನಗೆ ಆಲ್ರೆಡಿ ಎಲ್ಲ ಗೊತ್ತಿದೆ ಅಂತ. ಸೊ ಆಲ್ರೆಡಿ ಎಲ್ಲ ಗೊತ್ತಿದ್ರೆ ಏನು ಕಲೀಲಿಕ್ಕೆ ಏನೂ ಇಲ್ಲ, ಸೊ ಹಾಗಾಗಿ ಏನೂ ಬರಲ್ಲ. ಜನರು ಅನ್ಕೋತಾರೆ ಅವ್ರಿಗೆ ಸಾಕಷ್ಟು ದುಡ್ಡು ಬಂದರೆ, ಅವ್ರ ಹತ್ರ ಏನೇನು ವಸ್ತು ಬೇಕೋ ಅದೆಲ್ಲ ಅವರು ಸಂಪಾದನೆ ಮಾಡಿದರೆ ಅವ್ರಿಗೆ ಓಕೆ ಈ ಪ್ರಪಂಚದಲ್ಲಿ ಹೇಗೆ ನಾನು ಮುಂದುವರಿಬೇಕು ಅಂತ ನನಗೆ ಗೊತ್ತಿದೆ ಅಂತ ಅವರ ಸ್ವಾಭಾವಿಕವಾದ ಮನಸ್ಥಿತಿ. ಆದರೆ ಅವ್ರಿಗೆ ಏನು ಸಾವಿನ ನಂತರ ಏನಾಗುತ್ತೆ, ಈ ಕಾಯಿಲೆ ಬರ್ದೇ ಇರೋ ಹಾಗೆ ಏನು ಮಾಡಬೇಕು, ಸೊ ಅದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಯಾವ ಟೈಮ್ ಟೈಮಲ್ಲಿ ಏನು ಬೇಕಾದರೂ ಆಗ್ಬೋದು, ಅದರ ಜ್ಞಾನ ಇಲ್ಲ. ಸೊ ಯಾವುದೇ ತರಹದ ನಿಜವಾದ ಜ್ಞಾನ ಇಲ್ಲ ನಮಗೆ. ಜ್ಞಾನ ಇದೆ ಅನ್ನೋ ಒಂದು ಭ್ರಮೆ ಇದೆ ಅಷ್ಟೇ ನಮಗೆ. ಸೊ ಇದು ಒಂದು ನಮ್ಮ ಲರ್ನಿಂಗ್ ಆ್ಯಟಿಟ್ಯೂಡ್ಗೆ ಒಂದು ದೊಡ್ಡ ಹರ್ಡಲ್. ಇದೇನೇ ನಮ್ಮಲ್ಲಿ ವಿನಮ್ರತೆಯನ್ನು ತೆಗೆದು ಬಿಡುತ್ತೆ. ಆಮೇಲೆ ನಿಜವಾದ ಕಲಿಬೇಕು ಅಂತ ಏನು ದಾಹ ಬರುತ್ತೆ, ಆ ದಾಹವನ್ನು ತೆಗೆದು ಹಾಕೋದು ಈ ನನಗೆ ಆಲ್ರೆಡಿ ಗೊತ್ತಿದೆ ಗೊತ್ತಿದೆ ಅಂತ ಏನು ಈಗೋ ಹೇಳ್ತಾ ಇರುತ್ತೆ, ಅದರಿಂದನೇ ಈ ಸಮಸ್ಯೆ ಬರುತ್ತೆ. ಸೊ ನಿಜವಾದ ಕಲಿಕೆಯಲ್ಲಿ ಯಾವುದೇ ತರಹದ ಮಾರ್ಕ್ಸ್ ಇಲ್ಲ. ನಾವು ಏನು ಇವಾಗ ಸ್ಕೂಲಲ್ಲಿ ಮಾರ್ಕ್ಸ್ ಕೊಡ್ತಾರೆ, ಎ ಪ್ಲಸ್ ಬಿ ಪ್ಲಸ್ ಎಲ್ಲ ಮಾರ್ಕ್ಸ್ ಇಲ್ಲ. ನಿಮಗೆ ಒಂದ ತಿಳ್ಕೊಂಡು ಗೊತ್ತಿದೆ, ಇಲ್ಲ ನೀವು ತಿಳ್ಕೊ ತಿಳಿದೇ ಗೊತ್ತಿಲ್ಲ, ಎರಡೇ ವಿಷ ಎರಡೇ ಆಪ್ಷನ್. ಸೊ ಅದಕ್ಕೆ ಒಳಗಡೆ ಇರೋ ಒಳಗೇನೆ ಆ ಕಿಡಿ ಇರಬೇಕು, ನಾ ಕಲಿಬೇಕು ಅಂತ ಏನು ಕಿಡಿ ಇರುತ್ತೆ ಅದು ಸ್ವ ಸ್ವಯಂ ಆಗಿ ಒಳಗಡೆಯಿಂದ ಇರಬೇಕು, ಹೊರಗಡೆಯಿಂದ ಅಲ್ಲ. ಸೊ ಅದಕ್ಕಾಗಿಯೇ ಈ ಲರ್ನಿಂಗ್ ಆ್ಯಟಿಟ್ಯೂಡ್ ನಾವು ಇನ್ನೊಂದು ಕಡೆ ಮಾತಾಡಿದ್ದೀವಿ. ಎಲ್ಲಿ ಅಂದರೆ ಗಣೇಶ್ ಆ್ಯಟಿಟ್ಯೂಡಲ್ಲಿ. ನಾವು ಗಣೇಶನ ಹಬ್ಬದ ಪ್ರಯುಕ್ತ ಮಾಡಿದಾಗ ನಾವು ಗಣೇಶ್ ಆ್ಯಟಿಟ್ಯೂಡ್ ಅಂದರೆ ಲರ್ನಿಂಗ್ ಆ್ಯಟಿಟ್ಯೂಡ್, ನನಗೆ ಗೊತ್ತಿಲ್ಲ ಅನ್ನೋ ಮನೋಭಾವ, ಮಗುವಿನ ಮನೋಭಾವ ಅಂತೆಲ್ಲ ಕಲ್ತಿದ್ವಿ. ಸೊ ನಾವು ಅನ್ಕೋತೀವಿ ಗಣೇಶ್ ಪೂಜೆ ಅಂದರೆ ವರ್ಷಕ್ಕೆ ಒಂದ್ಸತಿ ಗಣೇಶನ ಹಬ್ಬ ಮಾಡ್ತೀವಿ, ಏನೋ ಪೂಜೆ ಮಾಡ್ತೀವಿ, ಏನೋ ಅಭಿಷೇಕ ಮಾಡ್ತೀವಿ, ನೈವೇದ್ಯ ಮಾಡ್ತೀವಿ, ಅದು ಗಣೇಶ್ ಪೂಜಾ ಅಂತ. ಸೊ ಈ ಗಣೇಶ್ ಆ್ಯಟಿಟ್ಯೂಡ್ ಅಂದರೆ ಇದು ಲರ್ನಿಂಗ್ ಆ್ಯಟಿಟ್ಯೂಡ್. ಅದಲ್ಲದೆ ಈ ಪೃಥ್ವಿ ತತ್ವದ ಜೊತೆ ಏನು ಕನೆಕ್ಟ್ ಆಗಿ ಈ ಪರ್ಸಿವಿಯರೆನ್ಸ್ ಮತ್ತು ಈ ಪದೇ ಪದೇ ಎನ್ಕರೇಜ್ಮೆಂಟ್ ಇಲ್ಲದೆ ನಾವು ಏನು ಕಲಿಯಲಿಕ್ಕೆ ಪ್ರಯತ್ನ ಪಡ್ತೀವಿ, ಅದು ನಮಗೆ ಈ ಅರ್ತ್ ಎಲಿಮೆಂಟಿಂದ ಬರುತ್ತೆ. ಸೊ ಹಾಗಾಗಿ ಈ ಲರ್ನ್ ಸರಿಯಾದ ರೈಟ್ ಲರ್ನಿಂಗ್ ಆ್ಯಟಿಟ್ಯೂಡ್ ಅಂದರೆ, ಈ down to earth attitude ಅಂದರೆ ಏನು ಅಂತ ಈ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ ಸಿಗೋಣ. ಧನ್ಯವಾದ.